ವೀಕ್ಷಕರೇ, Sullia ದ ವೆಂಕಟರಮಣ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಬೆಳ್ಳಿ ಹಬ್ಬದ ಸಂಭ್ರಮದ ಪ್ರಯುಕ್ತ ಇವತ್ತು ಕ್ರೀಡಾ ಸಮ್ಮಿಲನ ನಡೀತಾ ಇದೆ.
ಎಂತ ಮಾಡುದು? ಒಬ್ಬರನ್ನು ಸೇರಿಸಿ, ಇಲ್ಲಾಂದ್ರೆ ನೀವು ಆರೇ ಜನ ಹಿಡಿಬೇಕಾಗ್ತದೆ.
ಜೊತೆಗೆ Sullia ದ ಮಲೆನಾಡು ವಿದ್ಯಾಸಂಸ್ಥೆಗೆ ಎರಡು ಕೊಠಡಿಗಳನ್ನು ಕೊಡುಗೆಯಾಗಿ ನೀಡಿದ್ದಾರೆ.
ನಮ್ಮ ಈಗ ಎಷ್ಟು ಜನ ಕಡಿಮೆ ಆಗಿದ್ದಾರೆ ಅವರಕ್ಕೆ, ನಮ್ಮಲ್ಲಿ ಒಬ್ಬರು ಇದ್ದಾರೆ, ಸೇರಿಸ್ತೇವೆ. ತನುಷ್ ಎಲ್ಲಿ?
ಇದಕ್ಕೆ ಇವತ್ತು ಗುದ್ದಲಿ ಪೂಜೆ ಕೂಡ ನಡೀತಾ ಇದೆ.
ತನುಷ್,
ಜೊತೆಗೆ ಬ್ಯಾಂಡ್ ಸೆಟ್ ಕೂಡ ಕೊಟ್ಟಿರುವಂತಹದ್ದು.
ತನುಷ್,
ಹಾಗಾಗಿ ಇವತ್ತು ನಾವು ಇಲ್ಲಿಗೆ ಸ್ಪೋರ್ಟ್ಸ್ ನಡೀತಿರುವಲ್ಲಿಗೆ ಭೇಟಿ ಕೊಟ್ಟಿದ್ದೇವೆ.
ಇಷ್ಟೊತ್ತು ಬೇಕು ಅವರಿಗೆ ಹೋಗಿ.
ಯಾವ ರೀತಿ ಸ್ಪೋರ್ಟ್ಸ್ ನಡೀತಾ ಇದೆ, ಜೊತೆಗೆ ಇಲ್ಲಿಯ ಸಂಘಟಕರು ಏನು ಹೇಳಿದ್ರು ಎಲ್ಲವನ್ನ ತೋರಿಸುವಂತಹ ಪ್ರಯತ್ನವನ್ನ ಮಾಡ್ತೇವೆ, ಬನ್ನಿ.
ಪಯಸ್ವಿನಿ ತಂಡದ ಲೋಕೇಶ್, ಧರ್ಮದ ತಂಡದ ಗಾಯನ. ಹಗ್ಗ ಜಗ್ಗಾಟ ಆದ ನಂತರ ಎಸ್ ಈಗ ಹೋರಾಟಕ್ಕೆ ರೆಡಿಯಾಗಿದ್ದಾರೆ ಎರಡೂ ತಂಡಗಳು. ನೋಡಿ, ಸಮಬಲದಲ್ಲಿ ಎರಡೂ ತಂಡಗಳು ಯಾವ ಕಡೆ ಹಗ್ಗ ಹೋಗ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಆದರೆ ಲೋಹಿತ್ ಅವರ
ಇವತ್ತು ಮಾಡಿರ್ತಕ್ಕಂಥ ಕ್ರೀಡಾಕೂಟ ಬೆಳ್ಳಿ ಹಬ್ಬದ ಪ್ರಯುಕ್ತ ಆಗಿರತಕ್ಕಂಥ ಕ್ರೀಡಾ ಸಮ್ಮೇಳನ ಕಾರ್ಯಕ್ರಮ. ಮುಂದಿನ ದಿವಸಗಳಲ್ಲಿ ನಮ್ಮ ಶಾಖೆಗಳೀಗ ಕೇವಲ ಇಪ್ಪತ್ತ್ಮೂರು, ಮುಂದೆ ಬೆಳ್ಳಿ ಹಬ್ಬದ ಪರ ಇಪ್ಪತ್ತೈದರ ಸಂವತ್ಸರದ ಪರವಾಗಿ ಇಪ್ಪತ್ತೈದು ಶಾಖೆಗಳಾಗಬೇಕು. ಇಪ್ಪತ್ತೈದು ಶಾಖೆಗಳನ್ನು ನಂತರ ವ್ಯವಸ್ಥಿತವಾಗಿ ಬೆಳ್ಳಿ ಹಬ್ಬವನ್ನು ಎಲ್ಲರನ್ನ ಸೇರಿಸಿ ವ್ಯವಸ್ಥಿತ ರೂಪದಲ್ಲಿ ಬೆಳ್ಳಿ ಹಬ್ಬದ ವಿಶೇಷ ಕಾರ್ಯಕ್ರಮವನ್ನು ಈ ಹಿಂದೆ ದುಡಿದಿರ್ತಕ್ಕಂಥವರು, ಈ ಹಿಂದೆ ಈ ಸಂಸ್ಥೆಗೆ ಸಹಕರಿಸತಕ್ಕಂಥವರು, ಇಪ್ಪತ್ತೈದು ವರ್ಷಗಳಲ್ಲಿ ಆಗ ಆಗತಕ್ಕಂಥ ಒಂದು ವಿಶೇಷ ಕಾರ್ಯಗಳು, ಆ ಕಾರ್ಯಗಳನ್ನೆಲ್ಲ ಜ್ಞಾಪಿಸಿ ಇಪ್ಪತ್ತೈದು ವರ್ಷಗಳಲ್ಲಿ ಇಪ್ಪತ್ತ್ಮೂರು ಶಾಖೆಗಳನ್ನು ಇವತ್ತು ನಾವು ತೆರೆದಿದ್ದೇವೆ. ಇವತ್ತು ಈ ವರ್ಷ ಬೆಳ್ಳಿ ಹಬ್ಬವನ್ನು ಸವಿ ನೆನಪಿನಲ್ಲಿ ಇಡಬೇಕು. ಬೆಳ್ಳಿ ಹಬ್ಬದ ಅಂಗವಾಗಿ ಇಪ್ಪತ್ತೈದು ಶಾಖೆಗಳು ಆಗಬೇಕು. ಆ ಇಪ್ಪತ್ತೈದು ಶಾಖೆಗಳ ಪೂರೈಸಿದ ನಂತರ ಒಂದು ಬೆಳ್ಳಿ ಹಬ್ಬವನ್ನು ವಿಶೇಷವಾಗಿ ಇದೇ ಮೈದಾನದಲ್ಲಿ ನಾವು ಏರ್ಪಡಿಸುತ್ತಿದ್ದೇವೆ. ಆ ಒಂದು ಅಂಗವಾಗಿ ಇವತ್ತು ಪ್ರಥಮವಾಗಿ ಒಂದು ಕ್ರೀಡಾಕೂಟ ನಮ್ಮ ನಮ್ಮ ಸಂಸ್ಥೆಯ ಸದಸ್ಯರಿಗೆ, ನಮ್ಮ ಸಂಸ್ಥೆಯ ಸಿಬ್ಬಂದಿ ವರ್ಗದವರಿಗೆ, ಅದರ ಜೊತೆಗೆ ನಮ್ಮ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಸಹಕಾರಿ ಸಂಘಗಳನ್ನು ಇದಕ್ಕೆ ಆಹ್ವಾನಿಸಿ ಎಲ್ಲ ಸಹಕಾರಿಗಳನ್ನು ಒಂದು ಸಹಕಾರಿಗಳ ಕ್ರೀಡಾ ಸಮ್ಮೇಳನ ಕಾರ್ಯಕ್ರಮವಾಗಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಅದರ ಜೊತೆಗೆ ಮಹಾತ್ಮ ಗಾಂಧಿ ಮಲೆನಾಡು ಪ್ರೌಢಶಾಲೆ ಕೂಡ ಕೋಡಗ ಯುವ ಸೇವಾ ಸಂಘದಿಂದ ಆರಂಭವಾಗಿರತಕ್ಕಂಥ ಸಂಸ್ಥೆ. ಆ ಸಂಸ್ಥೆಯು ಕೂಡ ಇವತ್ತು ಇಪ್ಪತ್ನಾಲ್ಕು ವರ್ಷಗಳು ತುಂಬುತ್ತಾ ಇದೆ. ಆ ಸಂಸ್ಥೆಗಳ ಆರ್ಥಿಕವಾಗಿ ಆರ್ಥಿಕವಾಗಿ ಹಿನ್ನಡೆ ಇರತಕ್ಕಂಥ ವಿದ್ಯಾರ್ಥಿಗಳನ್ನು ನಾವು ಕನಿಷ್ಠ ಶುಲ್ಕದಲ್ಲಿ ಇಲ್ಲಿ ಸೇರಿಸಿ ನಾವು ಈ ಶಾಲೆಯನ್ನು ಇವತ್ತು ನಡೆಸ್ತಿದ್ದೇವೆ. ಒಂದು ವ್ಯವಸ್ಥಿತವಾಗಿ ಇಪ್ಪತ್ತೈದು ಶಾಖೆಗಳ ಆರಂಭವಾದ ನಂತರ ಒಂದು ಎರಡು ಶಾಖೆಗಳ ಮುಂದೆ ಶುಂಠಿಕೊಪ್ಪ ಮತ್ತು ಗೋಣಿಕೊಪ್ಪದಲ್ಲಿ, ಅದರ ಜೊತೆಗೆ ಮೈಸೂರಿನಲ್ಲಿ ಕೂಡ ಇನ್ನೊಂದು ಶಾಖೆ ಆರಂಭ ಆಗಲಿಕ್ಕೆ, ಆ ಶಾಖೆಗಳ ಪೂರೈಕೆಯ ಜೊತೆಗೆ ಬೆಳ್ಳಿ ಹಬ್ಬದ ಒಂದು ವಿಶೇಷ ಕಾರ್ಯಕ್ರಮವನ್ನು ಕೂಡ ನಾವು ನಡೆಸ್ತೇವೆ ಅಂತ ಹೇಳ್ತಕ್ಕಂಥ ವಿನಂತಿಯನ್ನು ನಾವು ಮಾಡುತ್ತಿದ್ದೇವೆ.
ಸಂಘ ರೀಚ Sullia ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಸ್ಥಾಪನೆಯಾಗಿ ತೊಂಬತ್ತ ಎಂಟರಲ್ಲಿ ಶ್ರೀ ವೆಂಕಟರಮಣ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯನ್ನು ಪ್ರಾರಂಭ ಮಾಡಿದೆವು. ಇದರ ಜೊತೆಯಲ್ಲಿ ಎರಡು ಸಾವಿರನೇ ಇಸವಿಯಲ್ಲಿ ಮಹಾತ್ಮ ಗಾಂಧಿ ಮಲೆನಾಡು ಪ್ರೌಢಶಾಲೆಯನ್ನು ಪ್ರಾರಂಭ ಮಾಡಿ ಸುಳ್ಯದ ಜನತೆಗೆ ಆರ್ಥಿಕ ಮತ್ತು ಶೈಕ್ಷಣಿಕವಾಗಿ ಈ ಎರಡು ಯೋಜನೆಗಳನ್ನು ಸುಳ್ಯದ ಜನತೆಗೆ ಅರ್ಪಣೆಯನ್ನು ಮಾಡಿದ್ದೇವೆ. ಬಹುಶಃ ಇವತ್ತು ನಮ್ಮ ವೆಂಕಟರಮಣ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಇಪ್ಪತ್ತೈದನೇ ವರ್ಷದ ಸಂಭ್ರಮದಲ್ಲಿ ಇದ್ದೇವೆ. ಈ ಒಂದು ಸಂಭ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಸಹಕಾರಿ ಕ್ಷೇತ್ರದಲ್ಲಿ ರಾಜ್ಯ ಮಟ್ಟದ ಸಂಸ್ಥೆಯಾಗಿ ಬೆಳೆಯುತ್ತಿರುವಂಥ ಈ ಸಂಸ್ಥೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿಯನ್ನು ಹೊಂದಬೇಕು ಅಂತ ದೃಷ್ಟಿಕೋನದಿಂದ ಸುಮಾರು ಇಪ್ಪತ್ತೈದು ಶಾಖೆಗಳನ್ನು ರಾಜ್ಯದಾದ್ಯಂತ ತೆರೆದು ಮತ್ತೆ ಇನ್ನೂ ಅದನ್ನು ಹೆಚ್ಚು ಮಾಡುವ ಮುಖಾಂತರ ಸುಮಾರು ಒಂದು ಸಾವಿರ ಕೋಟಿ ವ್ಯವಹಾರವನ್ನು ಮಾಡುತ್ತಿದ್ದು, ಮುಂದೆ ಇನ್ನೂ ಅದೊಂದು ರಾಜ್ಯ ಮಟ್ಟದ ಒಂದು ಸಹಕಾರಿ ಬ್ಯಾಂಕ್ ಆಗಿ ಪರಿವರ್ತನೆ ಆಗುವ ದೃಷ್ಟಿಕೋನದಿಂದ ನಾವಿಷ್ಟು ಒಳ್ಳೆಯ ಈ ಒಂದು ಕೆಲಸವನ್ನು ಮಾಡುತ್ತಿದ್ದು, ಸುಳ್ಯ ತಾಲೂಕಿನ ಎಲ್ಲ ಸಹಕಾರಿಗಳ ಅನ್ನು ಒಗ್ಗೂಡಿಸಿ ಒಂದು ಸಹಕಾರಿ ತತ್ವದ ಅಡಿಯಲ್ಲಿ ಇವತ್ತು ಈ ಒಂದು ಕ್ರೀಡಾಕೂಟವನ್ನು ಸಂಸ್ಥೆಯಿಂದ ಮಾಡ್ತಾ ಇದ್ದೇವೆ.
ವೆಂಕಟರಮಣ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ನಿಯಮಿತ Sullia ಇದರ ಒಂದು ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಹಬ್ಬದ ಅಂಗವಾಗಿ ಇವತ್ತು ನಾವು ನಮ್ಮ ತಾಲೂಕಿನ ಹಾಗೂ ನಮ್ಮ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಇರತಕ್ಕಂಥ ಸಹಕಾರಿಗಳಿಗೆ, ನಮ್ಮ ಆಡಳಿತ ಮಂಡಳಿಯವರಿಗೆ, ಇದರ ಜೊತೆಗೆ ಸಿಬ್ಬಂದಿಗಳಿಗೆ ಮತ್ತು ಇತರ ಎಲ್ಲ ಸಹಕಾರಿಗಳಿಗೆ ಈ ಒಂದು ಕ್ರೀಡಾ ಸಮ್ಮಿಲನವನ್ನು ಏರ್ಪಡಿಸಿದ್ದೇವೆ. ಇದರ ಉದ್ದೇಶ ಇಷ್ಟೇ, ಎಲ್ಲರೂ ಒಂದೆಡೆ ಸೇರಬೇಕು ಮತ್ತು ಎಲ್ಲ ರೀತಿಯಲ್ಲಿ ಆ ಒಂದು ಆತ್ಮೀಯತೆಯಿಂದ ಭಾಗವಹಿಸಬೇಕು. ಆ ಒಂದು ಕ್ರೀಡಾ ಸ್ಫೂರ್ತಿಯಿಂದ ಭಾಗವಹಿಸುವ ಮುಖಾಂತರ ಸಹಕಾರಿಗಳು ಒಂದು ಮಾದರಿ ಆಗಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಇದರಲ್ಲಿ ನಾವು ಸಾರ್ವಜನಿಕರಿಗೆ, ಪುರುಷರಿಗೆ ಮತ್ತು ಮಹಿಳೆಯರಿಗೆ ಹಗ್ಗ ಜಗ್ಗಾಟ ಇದೆ, ಅದೃಷ್ಟ ಪುರುಷ ಮಹಿಳೆ ಇದೆ. ಅದರ ಜೊತೆಗೆ ನಮ್ಮ ಸಿಬ್ಬಂದಿಗಳಿಗೆ ಹಗ್ಗ ಜಗ್ಗಾಟ ಸ್ಪರ್ಧೆ ಮಹಿಳೆಯರಿಗೆ ಮತ್ತು ಪುರುಷರಿಗೆ, ಮತ್ತು ಸ್ಕೂಟರ್ ರೇಸ್ ಇದೆ ಮಹಿಳೆಯರಿಗೆ, ಯುವಕರಿಗೆ ಬೈಕ್ ರೇಸು, ಗುಂಡೆಸೆತ, ಹಾಗೆಯೇ ಲಕ್ಕಿ ಗೇಮು, ಒಂದು ನಿಮಿಷದ ಸ್ಪರ್ಧೆ, ಆಡಳಿತ ಮಂಡಳಿಯವರಿಗೆ ಕೂಡ ಹಾಗೆ ಭಾಷಣ ಸ್ಪರ್ಧೆಗಳು, ಬೇರೆ ಬೇರೆ ಸ್ಪರ್ಧೆಗಳನ್ನು ನಾವು ಇವತ್ತು ಆಯೋಜನೆ ಮಾಡಿದ್ದೇವೆ. ಈ ಒಂದು ಕ್ರೀಡಾ ಕಾರ್ಯಕ್ರಮದಲ್ಲಿ ಎಲ್ಲರೂ ಒಳ್ಳೆಯ ನಮ್ಮ ಸಿಬ್ಬಂದಿಗಳಿರ್ಬೋದು, ಎಲ್ಲ ಸಹಕಾರಿಗಳು ಭಾಳಷ್ಟು ಉತ್ತಮ ರೀತಿಯಲ್ಲಿ ಭಾಗವಹಿಸುವ ಮುಖಾಂತರ ನಮಗೆ ಕೂಡ ಭಾಳಷ್ಟು ಸಹಕಾರವನ್ನು ಮಾಡಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಆಡಳಿತ ಮಂಡಳಿಯವರು ಕೂಡ ಇದನ್ನು ಒಳ್ಳೆಯ ರೀತಿಯಲ್ಲಿ ಎಲ್ಲರನ್ನು ಒಗ್ಗೂಡಿಸಬೇಕು ಅಂತ ಹೇಳುವ ಒಂದು ದೃಷ್ಟಿಯಿಂದ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡುವ ಮುಖಾಂತರ ಇದೊಂದು ಮಾದರಿ ಕಾರ್ಯಕ್ರಮವಾಗಿ ಮಾಡಬೇಕು ಅಂತ ಹೇಳುವ ದೃಷ್ಟಿಯಿಂದ ಇದನ್ನು ಆಯೋಜನೆ ಮಾಡಿದ್ದೇವೆ. ಇದಕ್ಕೆಲ್ಲರೂ ನಮಗೆ ಸಹಕರಿಸಿದ್ದಾರೆ. ಅದಕ್ಕಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ನಮಗೆ ಆಗ್ತೇವೆ, ಯಾಕಂದರೆ ಟೀಮ್ ಮೇಲೆ ಕಾನ್ಫಿಡೆನ್ಸ್ ಇದೆ ನಮಗೆ.
ಎಷ್ಟು ಟೀಮ್ ಇದೆ ಅಂತೆ?
ಇದು ಸೆವೆನ್ ಎಲ್ ಏಳು ಟೀಮ್ ಇದೆ.
ಏಳು ಟೀಮ್ ಇದೆಯಾ? ವಿನ್ ಆಗ್ತೀರಾ ಪಕ್ಕ?
ಪಕ್ಕ.
ಎಷ್ಟು ಯಾರು ಹೇಳಿದ್ರು ಪರಿಚಯ ಮಾಡಿ ಟೀಮಲ್ಲಿ?
ಚರಣ್, ಹರೀಶ್, ರಾಕೇಶ್, ದಿವಾಕರ್.
ಪಯಸ್ವಿನಿ ವರ್ಸಸ್ ನರ್ಮದಾ ರೆಡಿ ಇದ್ದೀರಾ?
ಸೊಸೈಟಿ ಯಾವುದು?
ವೆಂಕಟರಮಣ ಸೊಸೈಟಿ, Ganga team.
Lokesh ಕೈ ಎತ್ತಿ, Lokesh ಅಲ್ಲಿ.
Ganga team.
ವೆಂಕಟರಮಣ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಇದರ ವತಿಯಿಂದ ಒಂದು ಬೆಳ್ಳಿ ಹಬ್ಬದ ಪ್ರಯುಕ್ತ ಕ್ರೀಡಾ ಸಮ್ಮಿಲನ ನಡೀತಾ ಇದೆ. ಈಗ ಇಲ್ಲಿ ಹಗ್ಗ ಜಗ್ಗಾಟ ಸ್ಪರ್ಧೆ ಬಹಳ ಚೆನ್ನಾಗಿ ನಡೀತಾ ಇದೆ. ಈಗ ಪ್ರಥಮ ಪಂದ್ಯಾಟ ಈಗಾಗಲೇ ಆಗಿದೆ. ಒಂದು ಪುರುಷರ ವಿಭಾಗದಲ್ಲಿ ಮತ್ತು ಮಹಿಳೆಯರ ವಿಭಾಗದಲ್ಲಿ ಬಹಳ ಚೆನ್ನಾಗಿ ನಡೀತಾ ಇದೆ.
ವುಮೆನ್ ಸೆಕ್ಷನ್ ಅಲ್ಲಿ ನೇತ್ರಾವತಿ ವರ್ಸಸ್ ಗೋದಾವರಿ ಪ್ರಥಮ ಮ್ಯಾಚ್, ದ್ವಿತೀಯ ಮ್ಯಾಚ್ ಕಾವೇರಿ ವರ್ಸಸ್ ಪಯಸ್ವಿನಿ.
ಒಳ್ಳೆಯ ಒಂದು ಸಹಕಾರ ಬರ್ತಾ ಕಂಡು ಬಂದಿದೆ ಮತ್ತು ಕ್ರೀಡಾ ಮನೋಭಾವನೆಯನ್ನು ಎಲ್ಲ ಕ್ರೀಡಾಪಟುಗಳು ತೋರಿಸ್ತಾ ಇದ್ದಾರೆ.
ನಾವು ದಯವಿಟ್ಟು ಹೆಸರನ್ನು ನೋಂದಾಯಿಸಿಕೊಳ್ಳಿ.
ನಿಮಗೆ ವೆಂಕಟರಮಣ ಸೊಸೈಟಿ ವತಿಯಿಂದ ಬ್ಯಾಂಡ್ ಸೆಟ್ ಕೊಟ್ಟಿದ್ದಾರೆ. ಎಷ್ಟು ಖುಷಿ ಆಗ್ತದೆ?
ಹಗ್ಗ ಜಗ್ಗಾಟ ಸ್ಪರ್ಧೆ ಇದೆ.
ನಮಗೆ ತುಂಬಾ ಖುಷಿ ಆಗ್ತಿದೆ. ಆ ಖುಷಿಯನ್ನು ಹೇಗೆ ತೋರಿಸ್ಬೇಕಂತ ಗೊತ್ತಾಗ್ತಿಲ್ಲ ನಮ್ಗೆ.
ಲೋಕೇಶ್ ರೆಡಿಯಾ? ಜನ ಬರ್ಲಿಲ್ವಾ? ಎಲ್ಲಿಗೆ ಹೋಗಿದ್ದಾರೆ ಅಣ್ಣ?
ಯಾಕೆ ಯಾಕೆ ಎಷ್ಟು ಖುಷಿ ಯಾಕೆ?
ಇಷ್ಟು ವರ್ಷ ಇರ್ಲಿಲ್ಲ ನಮಗೆ, ಇದೇ ಸ್ಟಾರ್ಟಿಂಗ್.
ನರ್ಮದಾ
ಹಾಗೆ ಇನ್ನು ಬ್ಯಾಂಡ್ ಬ್ಯಾಂಡ್ ಬಾರಿಸುದೆ ಇನ್ನು?
ಬೇಗ ಬನ್ನಿ, ಬೇಗ ಬನ್ನಿ, ರೆಡಿಯಾಗಿ ಎಲ್ಲರೂ
ಇನ್ನು ದಿನ ಬಾರಿಸುದೆ.
ಬಾರಿಸಿ ಆಯ್ತಾ?
ರೆಡಿಯಾಗಿ ಬನ್ನಿ.
ಆಯ್ತಾ?
ಬೈಕ್ ರೇಸ್ ಇದೆ,
ಹಾ,
ಬಾರಿಸಿದ್ದೀರಾ?
ಗಟ್ಟಿ ಗೇಮ್ ಇದೆ,
ಬಾರಿಸಿದ್ದೇವೆ ಬೆಳಿಗ್ಗೆ.
ಹೆಸರು ಹೇಗೆ ನಿಂದು?
ಸ್ಕೂಟಿ ಓಡಿಸೋದಿದೆ,
ಶಿವರಾಜ್.
ಓಕೆ, ಎಷ್ಟನೇ ಕ್ಲಾಸ್?
ಹಿರಿಯರ ನಡಿಗೆ ಸ್ಪರ್ಧೆ ಇದೆ.
ನಾನೇ
ಏಯ್ತಾ?
ನಾನು ಹಿರಿಯರಲ್ಲಿ
ಏಳಾ? Okay, all the best.
Thank you. Thank you.
Radhakrishna
ನೋಡಿದ್ರಲ್ಲ, ವೆಂಕಟರಮಣ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಬೆಳ್ಳಿ ಹಬ್ಬದ ಸಂಭ್ರಮದ ಪ್ರಯುಕ್ತ ಇವತ್ತು ಕ್ರೀಡಾ ಸಮ್ಮೇಳನ ನಡೆದಿರುವಂತಹದ್ದು.
ಪಯಸ್ವಿನಿ ತಂಡದ ಲೋಕೇಶ್ ಅವರು ಮತ್ತು ನರ್ಮದಾ ಗಾಯನ್ ಅವರ ಮಧ್ಯೆ ಬಲ ಬಲ ಅಲ್ಲೇ ನಿಂತಿದೆ, ಸ್ಟಕ್ ಆಗಿದೆ ನೋಡಿ.
ಎಲ್ಲರೂ ಕೂಡ ಉತ್ಸಾಹದಿಂದ ಈ ಕ್ರೀಡಾ ಸ್ಪರ್ಧೆಯಲ್ಲಿ ಭಾಗವಹಿಸಿರುವಂತಹದ್ದು. ಕ್ಯಾಮರಾ ಪರ್ಸನ್ ಯತೀಶ್ ಜೊತೆ ನಾನು ಪೂಜಶ್ರೀ ವಿತೇಶ್ ಕೋಡಿ, Suddinewssullia.
ಎರಡೂ ಕಡೆ ಹತ್ತಾಗಿದ್ದ ಹೋಗ್ತಾ ಇಲ್ಲ, ಒಮ್ಮೆ ಹತ್ತಾಗಿ ಹೋಗ್ತಾ ಇದೆ ಮಧ್ಯಗೆರೆ.